Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಂತೂ ಸೂಪರಾಗಿದ್ದೀನಿ. ವಿಡಿಯೋ ಮಾಡಿರೋದು ವಿಶೇಷತೆ ಏನು ಅಂದರೆ, ಊಟದಟ್ಟಿ ಫಂಕ್ಷನು ನಮ್ಮ ಅಣ್ಣನ ಮಗಳು ಸನ್ವರಿದು. ಅವಳಿಗೆ ಇವಾಗ ನಾಲ್ಕೂವರೆ ವರ್ಷ. ಅವಳಿಗೆ ಇವಾಗ ಮಾಡೋಣ ಅಂತ ಎಲ್ಲ ಅಂದ್ಕೊಂಡು ನಾವು ಬರೋ ಟೈಮಿಗೆ ವೆಯ್ಟ್ ಮಾಡಿ ನಮ್ಮ ಅಣ್ಣ ಅರೇಂಜ್ ಮಾಡಿದ್ದಾನೆ. ಇದು ಫಂಕ್ಷನ್ ಆ್ಯಕ್ಚುಲಿ ಅಕ್ಟೋಬರ್ ಟ್ವೆಲ್ ಆಯಿತು. ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಟೈಮ್ ಆಗಿಲ್ಲ ಆ್ಯಕ್ಚುಲಿ. ನಾವು ಹೊರಗಡೆ ಓಡಾಡೋದು, ಹುಷಾರಿಲ್ದಂಗೆ ಆಗೋದು ಎಲ್ಲ ಆಗಿತ್ತು. <laughs> ಸೊ ಹಾಗೆ ಇದಾಯಿತು. ಎಲ್ಲರೂ ಅಲಂಕಾರ ಮಾಡ್ತಾಯಿದ್ದಾರೆ. ಹಾಗೆ ರುದ್ರಾಭಿಷೇಕ ಮಾಡಬೇಕು ಅಂದ್ಕೊಂಡಿದ್ವಿ. ಸೊ ದೇವ್ರ ವಿಗ್ರಹ ಇಟ್ಟು ಅಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡ್ತಾಯಿದ್ದಾರೆ. ಅದಕ್ಕೆ ಅಂತಲೇ ಪೂಜಾರಿಗಳನ್ನ ಕರೆಸಿದ್ವಿ, ಸ್ವಾಮೀಜಿಗಳನ್ನ ಕರೆಸಿದ್ವಿ. ನೋಡಿ, ಇದೇ ಫುಲ್ಲು ಫೈನಲ್ ಲುಕ್ಕು.
ಐದೂವರೆಯಲ್ಲಿ ಎದ್ದು ಕೂತ್ಕೊಂಡು ಅಳ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ, ಕಿತ್ತಾಡ್ತಾರೆ.
ಇವಳೇ ಸನ್ವರಿ, ನಮ್ಮ ಅಣ್ಣನ ಮಗಳು, ಮುದ್ದಾಗಿದ್ದಾಳೆ, ನನ್ನ ಮುದ್ದು ಸೊಸೆ. ಬೆಳಿಗ್ಗೆ ಏಳು ಗಂಟೆಗೆ ನಾವು ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ನೆಕ್ಸ್ಟ್ ಇದಾದ ತಕ್ಷಣ ರುದ್ರಾಭಿಷೇಕಕ್ಕೆ ಎಲ್ಲ ಕುತ್ಕೋಬೇಕು ಅಂತ.
ಮತ್ ನಾನ್ ಕೂರ್ಸೋದು ಯಾವಾಗ ಅವಳನ್ನ? ನಾನ್ ಕೂರ್ಸೋದು.
ಮೇಲೆ ಎತ್ಕೊಂಡು ಹೋಗ್ಬೇಕೀಗ. ಅಲ್ಲ,
ಮಾವ ಎತ್ಕೊಂಡು ಹೋಗ್ಬೇಕು.
ಊಟದಟ್ಟಿಗೂ
ಆಮೇಲೆ ಆಮೇಲೆ
ಅಲ್ಲಿ ಸ್ಟೇಜ್ ಹತ್ತಿದಾಗ ಕೊಡೋದು.
ಫೋಟೋನ ವಿಡಿಯೋನಾ ಆಶಾ? ಫೋಟೋನ ವಿಡಿಯೋನ? ಆನಲ್ಲಿ ಇದೆಯಲ್ಲ ಹಿಂಗೆ.
ಕರೆದ್ರಾ ನಿಮ್ಮನೆಯವರು ಎಲ್ಲ ಇದಾರಾ?
ಅವರೆಲ್ಲ ಸ್ನಾನ ಮಾಡ್ತಿದ್ರು.
ಹ್ಮ್ ಅಲ್ಲ, ಬೇಗ ಬಂದಿರತ್ಲಾಗಿ ಒಂದು ಐದು ಜೋಡಿ ಆಗ್ಬಿಡೋದಲ್ಲ ಅಂತ. ಇವ್ರದಾಗಿಲ್ಲ ಕೊಟ್ರ ಮಾಡೋದು ನೀವೇ.
ನೋಡು, ಕೇಳು.
ಯಶೋ, ಆ ಪಕ್ಕದ ಮೇಲೆ ಕೂ ಇವ್ರಿಗೆ ಅಡ್ಡ ಬರಂಗಿಲ್ಲ.
ಇವಳಿಗೆ ಗೊತ್ತಾಗ್ಬಿಡೋದು, ಅವಳಿಗೆ ಇಷ್ಟ ಇವೆಲ್ಲ ಮಾಡಿಸ್ಕೊಳ್ಳೋಕೆ.
ಇಲ್ಲ ನೋಡು, ಅವ್ರು ನೋಡ್ಕೊ. ಫೋಟೋನೇ ತೆಗಿಲಿಲ್ಲ ಅವರು, ನಾನು ಎತ್ಕೊಂಡಿದ್ದು.
ಹ್ಞೂ, ತಡಿಯಪ್ಪ.
ಇಲ್ಲಿ ನೋಡ.
ಅಲ್ಲ,
ಸನವರಿ ನೋಡು.
ನೀನ್ ಹೋಗಲ್ಲಿ. ಬರ್ರಿ.
षष्ठीं दृष्टमहाषष्ठमिदमग्रवीरम् इन्द्रसोमेन पञ्चदशेन
ಪಂಚರಸೇನ ವಾಕೇನ ಸಗರೇಣ ರಕ್ಷಾಃ.
रक्षाः।
ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಆಗಮಾರ್ಥಂ ದೇವಾನಾಂ.
ಇವತ್ತು ಊಟದ ಸ್ಪೆಷಲ್ಲು ಬಿಳಿ ಹೋಳಿಗೆ, ಒಬ್ಬಟ್ಟು, ಅನ್ನ ಸಾಂಬಾರು, ಚಿತ್ರಾನ್ನ. ಇವರೇ ಮಾಡ್ತಾ ಇರೋದು. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ದಾವಣಗೆರೆ ಅವರು ಇವರು. ತುಂಬ ಚೆನ್ನಾಗಿ ಮಾಡ್ತಾರೆ. ಇವ್ರ ಹೆಸರು ಅರುಂಧತಿ.
ಆಂಧ್ರ ಅರುಂಧತಿ ಅಲ್ಲ, ಕರ್ನಾಟಕದ ಅರುಂಧತಿ.
ಆಯ್ತು ಆಯ್ತು, ನಿಮಿಷ.
ನಾನು ಈ ಕಡೆ ಇಲ್ಲ ನಾವಲ್ಲಿ.
ಫುಲ್ ಅದು ತಗೊಂಬಿಡ್ರಿ ಒಡವೆಗಳು.
ಅದು ತಗೋ, ಒಂದು ನಿಮಿಷ ಇಟ್ಕೋಬೇಕು ಅಂತ.
ಇರ್ಪ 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 ಇರ್ಪ.
ಹ್ಞೂ, ಅದೇ ನಾನೇ
ಚಿನ್ನ ಎತ್ತಿ ಕೊಟ್ಟಿಲ್ಲ ಒಂದು ಬ್ಯಾಗ್ ನನಗೆ.
ವಿಡಿಯೋ ಮಾಡ್ತಾವ್ರು.
ಬ್ಯಾಗ್ ಇಟ್ಕೊ.
ಹ್ಞೂ, ಅವರು
ಬ್ಯಾಗ್ ನಿಮ್ಮ ಅತ್ತಿಗೆ ಹತ್ರ ಕೊಡಿ.
ಗಾಳಿ ನಿಲ್ತಿಲ್ವಾ ಅಂತ. ಗಾಳಿ
ಗಾಳಿ ಕಣಮ್ಮ, ಗಾಳಿ ಬಿಡಿ.
ಆರತಿ ಮಾಡೆ ಆಶಾ. ಹ್ಞೂ, ಏನ್ ಮಾಡ್ತಾರೆ?
ಗಾಳಿ ಇಲ್ಲ ನಿಲ್.
ಅಲ್ಲಿ ನೋಡಲ್ಲಿ, ನಮಸ್ಕಾರ ಮಾಡಬೇಕು. ಮಾಡಿದಾಗ ನಮಸ್ಕಾರ ಮಾಡ್ಬೇಕು.
ಆ, ಮಾಡ್ಬಿಡು ನೀನು, ಆಮೇಲೆ ತಕ್ಕಂತೀರಿ. ಮಾಡ್ಬಿಡು ನೀನು.
ಅಲ್ಲಿ ನೋಡು ಚಿನ್ನು.
ಕೈ ಮುಗಿ ಸಣ್ಣರಿ.
ಚಿನ್ನು ಅಲ್ಲಿ.
ನೀನ್ ಬಿಡು, ಇನ್ನೇನಾದ್ರು ಬಿಡು. ಶ್ವಾಸ.
ಪೂಜೆ.
ಆಂಟಿ.
ಅವನೊಂದು ಕೆಳಗೆ.
ಅಮ್ಮ ಬರ್ತಾರೆ.
ಕೂರ್ತಾರೆ ಇಲ್ಲಿ.
ಹ್ಞೂ, ಕೂರ್ಸು.
ಆರೆ ಇಲ್ಲಿ ನೋಡಿ ಇಲ್ಲಿ.
ಮಾತ್ರ ಇಲ್ಲಿ ಚಿಕ್ಕು.
ಹಾಯ್ ಆರೆ, ಇಲ್ಲಿ ಇಲ್ಲಿ.
ಅವ್ನು ಜನ.
ಆರೆ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಆಗಿದೆ.
ಹಾಯ್.
ಅಕ್ಕಿ ಅಕ್ಕಿ ಅಕ್ಕಿ.
ಆಗಿದೆ.
ಅವ್ರು ಎತ್ಕೊಂಡ್ರು ಅಪ್ಪಾಜಿ, ಸುಮ್ಮನೆ ಇದು ಮಾಡ್ಬಿಡ್ತಾರೆ.
ಎಲ್ಲಿ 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 ಎಲ್ಲಿ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಪ್ಪಾಜಿ ಎಲ್ಲ ನೋಡು, ಇಲ್ಲೊಳಗೆ ಹುಷಾರು.
ಇಲ್ಲಿ ನೋಡಿ ಅಂಕಲ್, ಇಲ್ಲಿ ನೋಡಬೇಕು.
ಇಲ್ಲ, ನಿಮ್ದದು. ಚಿಕ್ಕು ಇಲ್ಲಿ. ಅಕ್ಕ ನೋಡುವಂತಿಲ್ಲ ನೋಡು.
ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡಬೇಕು. ಆಗಿದೆ.
ಫೈನಲಿ ಊಟ ಎಲ್ಲ ಆಯಿತು. ಲಾಸ್ಟ್ನೇ ಪಂಕ್ತಿಲಿ ನಮ್ಮಣ್ಣ, ನನ್ನ ಹಸ್ಬೆಂಡು ಎಲ್ಲರೂ ಕೂತ್ಕೊಂಡಿದ್ದಾರೆ. ಊಟ ಆಯಿತು. ಇದು ಊಟದಟ್ಟಿ ಫಂಕ್ಷನ್ ಆಗಿತ್ತು. ಹೀಗೆ ನಮ್ಮ ಮುಂದಿನ ವೀಡಿಯೋಗಳನ್ನು ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye, take care.